ವಾರ್ತೆಗಳ ವಿವರ. ರಾಜ್ಯದ ಜನರ ಜೀವನ ಗುಣಮಟ್ಟವನ್ನು ಸುಧಾರಿಸುವ ಹಾಗೂ ಸಾಮಾಜಿಕ ಮತ್ತು ಶೈಕ್ಷಣಿಕ ಸ್ಥಿತಿಗತಿಗಳ ದಾಖಲೆಗಳನ್ನು ಸಂಗ್ರಹಿಸುವ ನಿಟ್ಟಿನಲ್ಲಿ ಹಿಂದುಳಿದ ವರ್ಗಗಳ ಆಯೋಗವು ರಾಜ್ಯದಾದ್ಯಂತ ಆರಂಭಗೊಳಿಸಿರುವ ಸಾಮಾಜಿಕ ಮತ್ತು ಶೈಕ್ಷಣಿಕ ಸ್ಥಿತಿಗತಿಗಳನ್ನು ಸಮೀಕ್ಷಾ ಕಾರ್ಯದಲ್ಲಿ ಜಿಲ್ಲೆಯ ನಗರ ಮತ್ತು ಗ್ರಾಮೀಣ ಪ್ರದೇಶದಲ್ಲಿ ಜನರು ತಮ್ಮ ಮಾಹಿತಿಯನ್ನ ನೀಡಿ ಸಮೀಕ್ಷೆಗೆ ಸಹಕರಿಸುವಂತೆ ಜಿಲ್ಲಾಧಿಕಾರಿ ಗುರುದತ್ತ ಹೆಗಡೆ ಅವರು ಜನರಲ್ಲಿ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಅವರು ಇಂದು ತಮ್ಮ ಕಚೇರಿ ಸಭಾಂಗಣದಲ್ಲಿ ಏರ್ಪಡಿಸಲಾಗಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಆರ್ಥಿಕ ಮತ್ತು ಸಾಮಾಜಿಕ ಗಣತಿ ಬಗ್ಗೆ ಮಾಹಿತಿ ನೀಡಿ ಮಾತನಾಡುತ್ತಿದ್ದರು. ಜಿಲ್ಲೆಯಲ್ಲಿ ಅಂದಾಜು 4.85 ಲಕ್ಷ ಕುಟುಂಬಗಳ ಪೈಕಿ ಈಗಾಗಲೇ 4 ಲಕ್ಷ ಮನೆಗಳ ಸಮೀಕ್ಷಾ ಕಾರ್ಯ ಪೂರ್ಣಗೊಂಡು 80% ಪ್ರಗತಿ ಸಾಧಿಸಲಾಗಿತ್ತು. ಉಳಿದ ಮನೆಗಳ ಸಮೀಕ್ಷೆಯನ್ನು ಮುಂದಿನ 2 ದಿನಗಳ ಒಳಗಾಗಿ ಪೂರ್ಣಗೊಳಿಸಿ ನಿರೀಕ್ಷಿತ ಪ್ರಗತಿ ಸಾಧಿಸಲಾಗುವುದು. ಇದಕ್ಕಾಗಿ 4543 ಬ್ಲಾಕ್ಗಳನ್ನು ರಚಿಸಲಾಗಿದೆ ಎಂದರು. ಇನ್ನು ಈಗಾಗಲೇ ಜಿಲ್ಲೆಯ ಸೊರಬ ತಾಲೂಕಿನಲ್ಲಿ 100% ಸಮೀಕ್ಷೆ ಕಾರ್ಯ ಪೂರ್ಣಗೊಳಿಸಲಾಗಿದೆ. ಅಲ್ಲದೆ ಶಿಕಾರಿಪುರದಲ್ಲಿ 90% ಗಣತಿ ಪೂರ್ಣಗೊಂಡಿದೆ. ಇನ್ನು ಉಳಿದಂತೆ ಜಿಲ್ಲೆಯಾದ್ಯಂತ ಸಮೀಕ್ಷೆ ಪ್ರಗತಿ ಹಂತದಲ್ಲಿ ಇದೆ. ಇನ್ನು ಸಮೀಕ್ಷೆಗೆ ಅಡಚಣೆ ಆಗ್ತಿರುವ ಕೆಲವು ಸ್ಥಳಗಳನ್ನು ಗುರುತಿಸಿ ಸಮೀಕ್ಷೆಗೆ ಪರ್ಯಾಯ ಕ್ರಮಗಳನ್ನು ಕೈಗೊಳ್ಳಲಾಗಿದೆ ಎಂದರು.
ಇದು ಮೈಕ್ ಆನ್ ಮಾಡ್ಕೊಳ್ಳ ನಮ್ಮದು ಬೆಟರ್ ಅಲ್ಲ? ಓಕೆ, ಎಲ್ರಿಗೂ ಗೊತ್ತಿದ ಹಾಗೆ ನಮ್ಮ ಜಿಲ್ಲೆಯಲ್ಲಿ socio economics and educational census ಅಂದರೆ ಏನು ಸಮೀಕ್ಷೆ ನಡೀತಾ ಇದೆ. ಇದು ಉತ್ತಮ ರೀತಿಯಲ್ಲಿ ನಡೀತಾ ಇದೆ. ನಮ್ಮಲ್ಲಿ 4,84,000 ಅಷ್ಟು ಸುಮಾರು ಮನೆಗಳು, 4,85,446 ಮನೆಗಳು ನಮ್ಮಲ್ಲಿ ನಮಗೆ ಗುರಿ ಇದೆ, ಮನೆಗಳನ್ನು ನಾವು ಮಾಡ್ಬೇಕಂತ ಹೇಳಿ. ಅದರಲ್ಲಿ ಈಗಾಗಲೇ ನಾವು ಕ್ಲೋಸ್ ಟು 4 lakhs ಇವತ್ತಿಗೆ ಮಾಡಿದ್ದೀವಿ. ಆಲ್ಮೋಸ್ಟ್ 80% ಇವತ್ತಿಗೆ ನಾವು ಅಚೀವ್ ಮಾಡಿದ್ದೀವಿ. ನಿನ್ನೆ ರಾತ್ರಿಗೆ 79 ಆಗಿತ್ತು, ಇವತ್ತೀಗ ಬೆಳಗ್ಗೆ ಅರ್ಲಿ ಮಾರ್ನಿಂಗ್ ಸ್ಟಾರ್ಟ್ ಮಾಡಿ ಸುಮಾರು 80% ನಮ್ಮಲ್ಲಿ ಈಗಾಗಲೇ ಸಮೀಕ್ಷೆ ಏನಿದೆ ಕಂಪ್ಲೀಟ್ ಆಗಿದೆ. ಈಗ ನೆಕ್ಸ್ಟ್ 20% ನಮಗೆ ಸ್ವಲ್ಪ ಕೆಲವೊಂದು ಸಮಸ್ಯೆಗಳು ಬರ್ತಾ ಇದ್ದಾವೆ, ಕೆಲವೊಂದು ಇದು ಬರ್ತಾ ಇದೆ, ಅಲ್ಲಿ ಫೀಲ್ಡಲ್ಲಿ ಇಶ್ಯೂಸ್ ಬರ್ತಾ ಇದೆ. ಬಟ್ ಆದರೂ ಸಹಿತ ಅದನ್ನು ನಾವು ಮಾಡಿ ನೆಕ್ಸ್ಟ್ 2 ಡೇಸಲ್ಲಿ ಮ್ಯಾಕ್ಸಿಮಮ್ ನಾವು ಕಂಪ್ಲೀಟ್ ಮಾಡಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೀವಿ. ಈಗಾಗಲೇ ಸೊರಬ ತಾಲೂಕು ತಾವು ಕೇಳಿದ ಹಾಗೆ ಸೊರಬ ತಾಲೂಕಲ್ಲಿ 100% ಸರ್ವೆ ಈಗ ಕಂಪ್ಲೀಟ್ ಮಾಡಿದ್ದಾರೆ. 100% ಮಾಡಿರೋ ಸೊರಬ ಟೀಮಿಗೆ, ಎಲ್ಲ ಗಣತಿದಾರರಿಗೆ, ಸೂಪರ್ವೈಸರ್ಸ್ಗೆ, ಎಲ್ಲ ಅಧಿಕಾರಿಗಳು, ನಮ್ಮ ತಹಸೀಲ್ದಾರ್, EO, BEO, ಈ ಥರ ಯಾರು ಅಧಿಕಾರಿಗಳಿದ್ದಾರೆ, AD backward classes, ಅವರಿಗೆಲ್ಲರಿಗೂ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಅವರಿಂದ ಎಲ್ಲರೂ ಮೋಟಿವೇಟ್ ಆಗಿ ಇನ್ನಷ್ಟು ಫಾಸ್ಟ್ ಆಗಿ ನೆಕ್ಸ್ಟ್ 2 ಡೇಸ್ ಮಾಡಲಿ ಅಂತ ಹೇಳಿ ನಾವು ಈಗಾಗಲೇ ಎಲ್ಲ ಇತರ ತಾಲೂಕುಗಳಿಗೂ ಸಹಿತ ನಿರ್ದೇಶನ ಕೊಟ್ಟಿದ್ದೀವಿ. ಈಗ ನಮ್ಮ ಮೇಜರ್ ಏನು ಚಾಲೆಂಜ್ ಅಂತಂದ್ರೆ ನಮ್ಮಲ್ಲಿ ಸುಮಾರು 30,000ಕ್ಕಿಂತ ಜಾಸ್ತಿ ಮನೆಗಳಿಗೆ ಸ್ವಲ್ಪ ನೆಟ್ವರ್ಕ್ ಶ್ಯಾಡೋ ಏರಿಯಾ ಅಂತ ಹೇಳ್ತೀವಿ. ಅಲ್ಲಿ OTP ಬರೋದು ಕಷ್ಟ ಆಗ್ತಾ ಇದೆ. ಸೊ ಸ್ವಲ್ಪ ನೆಟ್ವರ್ಕ್ ಇರುತ್ತೆ, ಬಟ್ ಆದ್ರೂ OTP generate ಆಗಲ್ಲ, ಈ ತರ ಸಮಸ್ಯೆನೂ ಇದೆ. ಕೆಲವೊಂದ್ ಮನೇಲಿ ವೈಫೈ ಇರುತ್ತೆ, ಆದ್ರೂ ಅಲ್ಲಿ OTP ಬರಲ್ಲ. ಸೊ ಆ ಥರ ಸಮಸ್ಯೆಯಲ್ಲಿದೆ. ನಮ್ಮ CEO ಅವರು ಇನ್ನೊಂದು ಸ್ವಲ್ಪ ಮಾಹಿತಿ ಕೊಡ್ತಾರೆ. ಅಲ್ಲಿ ಕ್ಯಾಂಪ್ ಮೋಡಲ್ಲಿ ನಾವು ಮಾಡ್ತಾ ಇದೀವಿ. ಅಲ್ಲೂ ಸಹಿತ ಇವತ್ತು ಮತ್ತು ನಾಳೆ ಜನರಿಗೆ ನಾನು ಏನ್ ರಿಕ್ವೆಸ್ಟ್ ಮಾಡ್ತೀನಿ, ಬಹಳಷ್ಟು ಜನ ಬರ್ತೀವಿ ಅಂತಾರೆ, ಇನ್ನೂ ಬರ್ತಾ ಇಲ್ಲ. ನಾನು ರಿಕ್ವೆಸ್ಟ್ ಮಾಡೋದೇನಂತಂದ್ರೆ ಈ ತಮ್ಮೆಲ್ಲರ ಮೂಲಕ ಅಂದ್ರೆ ದಯವಿಟ್ಟು ತಾವು ಬೇಗ ಬಂದು ಅಟೆಂಡ್ ಆಗಿ ಅಲ್ಲಿ ನಿಮ್ಮ ಮಾಹಿತಿಯನ್ನು ಕೊಡಿ. ಇಲ್ಲ ಅಂತಂದ್ರೆ ನಾವು ಅದನ್ನ ನಿಮಗೆ ಒತ್ತಾಯಪೂರ್ವಕವಾಗಿ ಮಾಹಿತಿ ತಗೊಳ್ಳಿಕ್ಕೆ ಆಗಲ್ಲ. ಯಾಕಂದ್ರೆ ಹೈಕೋರ್ಟ್ ನಿರ್ದೇಶನ, ಮಾನ್ಯ ಉಚ್ಚ ನ್ಯಾಯಾಲಯದ ನಿರ್ದೇಶನದ ಪ್ರಕಾರ ನಾವು ಯಾರಿಗೂ ಒತ್ತಾಯ ಮಾಡಿ ನಾವು ಮಾಹಿತಿ ತಗೊಳಕ್ಕಾಗಲ್ಲ. ಅದರಿಂದ ತಾವು ಮಾಹಿತಿ ಕೊಡ್ಲಿಲ್ಲ ಅಂದ್ರೆ ತಮ್ಮ ಮಾಹಿತಿ ಮಿಸ್ ಆಗೋ ಸಂಭವ ಇರ್ತದೆ. ಅದರಿಂದ ಎಲ್ರಿಗೂ ನಾನು ರಿಕ್ವೆಸ್ಟ್ ಮತ್ತೊಂದ್ಸತಿ ಮಾಡ್ತೀನಿ, ಇವತ್ತೇ ತಾವು ತಮ್ಮ ನಿಯರ್ ಬೈ ಯಾವುದು ಸೆಂಟರ್ ಇದೆ ಅಲ್ಲಿ ಬಂದು ತಾವು ಮಾಹಿತಿ ನೀಡಿ, ತಮ್ಮ ಮತ್ತು ತಮ್ಮ ಕುಟುಂಬದ ಮಾಹಿತಿ ನೀಡಿ. ಇದರಿಂದ ನಮ್ಮ ಸಮೀಕ್ಷೆಗೆ ಇನ್ನಷ್ಟು ಜಾಸ್ತಿ ನಿಖರತೆ ಬರುತ್ತದೆ ಮತ್ತು ಇನ್ನಷ್ಟು ಜಾಸ್ತಿ ಸಫಲತೆ ಬರುತ್ತೆ ಅಂತ ಹೇಳಿ ನಾನು ಕೇಳ್ತಾ ಇದ್ದೀನಿ.
4550, 4543 ಬ್ಲಾಕ್ಗಳನ್ನ ನಾವು ಐಡೆಂಟಿಫೈ ಮಾಡಿದ್ವಿ ಇಡೀ ಜಿಲ್ಲೆಯಲ್ಲಿ. ಈ 4543 ಬ್ಲಾಕ್ಗಳಲ್ಲಿ ಪ್ರತಿ ಗ್ರಾಮ ಪಂಚಾಯತಿಯಿಂದ ನಾವು ಯಾವ್ಯಾವ ಜಾಗ ಹಳ್ಳಿಗಳಲ್ಲಿ ನೆಟ್ವರ್ಕ್ ಇಲ್ಲ ಅನ್ನೋದನ್ನ ನಾವು ಒಂದು ಪ್ರಥಮ ಮಾಹಿತಿ ಪಡ್ಕೊಂಡು ಪ್ರತಿಯೊಂದು ಗ್ರಾಮ ಪಂಚಾಯತಿಯಲ್ಲೂ ಕೂಡ data entry operator, PDO ಅಥವಾ ನಮ್ಮ ಬಿಲ್ ಕಲೆಕ್ಟರ್, ವಾಟರ್ಮ್ಯಾನ್ ಕಡೆಯಿಂದ ಈ ಯಾವ ನೆಟ್ವರ್ಕ್ ಶ್ಯಾಡೋ ಏರಿಯಾದಲ್ಲಿದ್ದಾರೆ ಆ ಜನರನ್ನ ಅದೇ ನಮ್ಮ ಗ್ರಾಮ ಪಂಚಾಯತಿನೋ ಅಥವಾ ನಿಯರ್ ಬೈ ಸ್ಕೂಲ್ ಎಲ್ಲಿ ಇಂಟರ್ನೆಟ್ ಚೆನ್ನಾಗಿದೆಯೋ ಅಲ್ಲಿಗೆ ಕರ್ಕೊಂಬಂದು ಈಗ ನಾವು ಗಣತಿನ ಮಾಡಿಸ್ತಾ ಇದ್ದೀವಿ. ಇದನ್ನ ಮೊದಲನೇ ಹಂತದಲ್ಲಿ ಈಗಾಗಲೇ ನಾವು ಒಂದು 250 ಜಾಗಗಳ ಕಡೆ ಶ್ಯಾಡೋ ಏರಿಯಾನ ಐಡೆಂಟಿಫೈ ಮಾಡಿ ಈಗಾಗಲೇ ನಮ್ಮ ಸರ್ವೆ ನಡೀತಾ ಇದೆ. ಇದು ಎಸ್ಪೆಷಲಿ ಸಾಗರ, ತೀರ್ಥಹಳ್ಳಿ ಮತ್ತು ಹೊಸನಗರದಲ್ಲಿ ಸಾಕಷ್ಟು ಭಾಗದಲ್ಲಿ ಇದು ಇರೋದ್ರಿಂದ, ಆಮೇಲೆ ತುಂಬ ತುಂಬ ದೂರ ದೂರ ಡಿಸ್ಟೆನ್ಸ್ ಇರೋದ್ರಿಂದ ಈ ಮೂರು ತಾಲೂಕುಗಳಲ್ಲಿ ಹೆಚ್ಚಾಗಿ ಶ್ಯಾಡೋ ಏರಿಯಾ ಕಂಡು ಬಂದಿದೆ. ಈಗಿರೋ ಉಳಿದಿರೋಂಥ 80%ಅಲ್ಲಿ ಒಂದು 10% ಈ ರೀತಿ ಶ್ಯಾಡೋ ಏರಿಯಾದೇನೆ ನಮ್ಮಲ್ಲಿ ಉಳಿದಿದೆ. ಅದನ್ನು ನಾವು ಮೈಕ್ರೋ ಪ್ಲಾನಿಂಗ್ ಮಾಡಿ ಈಗಾಗಲೇ ಕೆಲಸ ಮಾಡ್ತಾ ಇದ್ದೀವಿ.
ಮತ್ತು ತಹಶೀಲ್ದಾರ್ ಕೂಡ ಭೇಟಿ ಕೊಟ್ಟಿದ್ರು. ಈಗ ಅಥವಾ ಎಲ್ಲಿಗೂ ಬರಲ್ಲ ನಮ್ಮ ಮನೆಗಳಿಗೆ.